ಎಲ್ರಿಗೂ ನಮಸ್ಕಾರ. ಉಸಿರಿದ್ರೆ ಈ ಜೀವನ. ಶಿವ ಶವ, ಉಸಿರು ನಿಂತ ತಕ್ಷಣ ಇದು ಶವ ಅಂತ ಹೇಳ್ತಾರೆ. ಉಸಿರು ಬಂದಾಗ ನಮಗೆ ಹೆಸರಿರಲ್ಲ, ಹುಟ್ಟಿದಾಗ ಯಾರಿಗೂ ಹೆಸರಿಲ್ಲ. ಆದರೆ ಹೆಸರು ಬಂದಾಗ ಈ ಉಸಿರೇ ಇರಲ್ಲ. ಕೊನೆಯಲ್ಲಿ ಎಲ್ಲ ಬಂದಿರುತ್ತೆ, ಉಸಿರು ನಮಗೆ ಸಿಗಲ್ಲ. ಹಾಗೆಯೇ ಈ ಬದುಕಲ್ಲಿ ನಾವು ನಂಬಿಕೆಯಿಂದ ಕಾಲ ಕಳಿಬೇಕು. ನಂಬಿ ನಾವು ಜೊತೆಗಿದ್ದರೆ ನೆರಳಂತಿರ್ತಾರೆ. ಕಣ್ಗಳಲ್ಲಿ ಹನಿ ಕಂಬನಿ ಜಾರದಂತೆ ನಮ್ಮನ್ನು ದೇವರಿರ್ಬೋದು, ಗೆಳೆಯರಿರ್ಬೋದು, ಆತ್ಮೀಯರಿರ್ಬೋದು, ನಮ್ಮನ್ನು ಕಾಪಾಡ್ತಾರೆ. ಅದರಿಂದ ನಿನ್ನ ನಗುವಿಗೆ ನೀನು ಕಾರಣನಾಗಬೇಕು ಅನ್ನೋದನ್ನು ಇಲ್ಲಿ ಹೇಳ್ತಾರೆ. ಹಾಗೆ ನಿನ್ನ ಆಗ ತುಸು ನೋವಾಗದಂತೆ ನಮ್ಮನ್ನು ಕಾಪಾಡಲಿಕ್ಕೆ ದೇವರು ಆತ್ಮೀಯರು ಕಾಯ್ತಾ ಇರ್ತಾರೆ. ಈ ಹೊಗಳಿಕೆ ಅನ್ನೋದು ಆಗಲೇ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ, ಆತ್ಮಹತ್ಯೆಗೆ ಸಮ ಅದು ಅಂತ ಹೇಳಿ. ಆ ಹೊಗಳಿಕೆಯನ್ನು ನಾವು ಬಯಸಬಾರ್ದು, ನಮ್ಮ ಕೆಲಸ ಅದನ್ನು ತಗೊಂಡು ಬರಬೇಕು. ಯಾವುದನ್ನು ನಾವು ನಿರೀಕ್ಷೆ ಈ ಆ ಬಯಸ್ತಾ ಹೋಗೋದು ಇದು ಯಾವುದು ಅಲ್ಲ. ಅದನ್ನು ನಾವು ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತಾ ಹೋದರೆ ಅದ್ರ ಪಾಡಿಗೆ ಗಾಂಧೀಜಿ ಏನಾದರೂ ಗಾಂಧೀಜಿನ ಹಾಗೆ ಮಹಾತ್ಮ ಗಾಂಧೀಜಿ ಅಂತ ಹೊಗಳಿ ಅಂತ ಕೇಳಿದ್ರ? ಇವತ್ತು ಹೇಗೆ ಕಾಯಕ ಯೋಗಿ ಬಸವಣ್ಣನವ್ರನ್ನ ಸ್ಮರಿಸ್ತೀವಿ, ವಿವೇಕಾನಂದರನ್ನ ಸ್ಮರಿಸ್ತೀವಿ, ಹಾಗೆ ಅವರ ನಡೆದಂಥ ಹೆಜ್ಜೆ ಗುರುತುಗಳು ಅದನ್ನು ತರಬೇಕು. ಹಾಗೆಯೇ ನಾವು ಕಳಿಸ್ತಾ ಹೋಗ್ಬೇಕಷ್ಟೇ, ಏನಿಲ್ಲ ಅಂದ್ರದನ್ನ. ಆದರೆ ಅದನ್ನು ಉಳಿಸ್ತಕ್ಕಂಥದ್ದು ಬೇಕು. ಉಳಿಸ್ತಕ್ಕಂಥದ್ದು ಅದು ಮನುಷ್ಯತ್ವ ಆಗಿರ್ಬೋದು, ಸಂಬಂಧ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ಹಣ ಆಗಿರ್ಬೋದು. ಹಾಗೆ ಎಲ್ಲರನ್ನು ಗಳಿಸಿ ಕಳಕಳದ ದೊಡ್ಡದಲ್ಲ, ಅದನ್ನು ಉಳಿಸ್ತಕ್ಕಂಥ ಹೋಗಬೇಕು. ಹಾಗೆಯೇ ನಾವು ಜೀವನದಲ್ಲಿ ಕೈ ಬಿಟ್ಟವರನ್ನು ಮರಿಬಾರ್ದು, ಕೈ ಹಿಡಿದವರನ್ನು ಕೂಡ ಮರಿಬಾರ್ದು. ಇಬ್ಬರು ಮುಖ್ಯ. ಕೈ ಬಿಟ್ಟವ್ರನ್ನ ಇಂದ ನಾವು ಕಲಿಬೇಕು, ಒಂದು ಪಾಠವನ್ನು ಕಲಿಬೇಕು. ಕೈ ಹಿಡಿದಿದ್ರಿಂದ ನಾವು ಬದುಕಲ್ಲಿ ಯಶಸ್ಸಿಗೆ ಬಂದಿದ್ದೀವಿ, ಅದನ್ನು ಕೂಡ ಮರಿಬಾರ್ದು. ಒಂದು ಸಣ್ಣ ಒಂದು ಇದನ್ನು ಕೊಟ್ಟವರು ಕೂಡ ನಾವು ಜೀವನದಲ್ಲಿ ಮರಿತಾ ಹೋಗ್ಬೋದು. ಹಾಗೆಯೇ ತಂದೆ ತಾಯಿ ಆಗಿರ್ಬೋದು, ಅದು ಅವ್ರು ಹೇಗೆ ಬೆನ್ನು ತಟ್ಟಿ ಬೆನ್ನೆಲುಬಾಗಿ ನಮ್ಮ ಬದುಕಲ್ಲಿ ನಿಂತಿದ್ದಾರೆ, ಅವರನ್ನು ಕೂಡ ನಾವು ಮರಿತಾ ಹೋಗ್ಬೋದು. ಹಾಗೆ ಮರೆದ್ರೆ ಅದು ತಪ್ಪಾಗುತ್ತೆ. ಹಾಗೆ ಇಲ್ಲಿ ಯಾರು ಯಾರು ಅನಿವಾರ್ಯ ಅಲ್ಲ, ಯಾರು ಇಲ್ಲ ಅಂದರೂ ಈ ಜೀವನದ ರಥ ನಡ್ಕೊಂಡು ಹೋಗುತ್ತೆ. ಸ್ವಲ್ಪ ದಿನ ಕಷ್ಟ ಅನ್ನಿಸ್ಬೋದು, ಏನೋ ಅನ್ನಿಸ್ಬೋದು. ಆದರೆ ಹಾಗೆಯೇ ಈ ಜೀವನ ಎಂದಿದ್ರಲ್ಲಿ ಕೆಲವರು ಇಷ್ಟಪಡ್ತಾರೆ, ಕೆಲವರು ಹಾಗೆ ನಟಿಸ್ತಾರೆ, ಇನ್ನು ಕೆಲವರು ಅವಶ್ಯಕತೆಗೆ ಬಳಸಿ ಬಿಸಾಕ್ತಾರೆ. ಹಾಗೆ ಅದಕ್ಕೆ ಅವೆಲ್ಲ ತಲೆ ಕೆಡಿಸ್ಕೋಬಾರ್ದು. ಈ ಮನುಷ್ಯನ ಬದುಕಿನ ರೀತಿನೇ ಹೇಗೆ, ಅವನ ಮನಸ್ಥಿತಿನೇ ಹೇಗೆ ಅಂತ ನಾವು ನಾವು ಬದುಕ್ತಾ ಹೋಗಬೇಕು. ಅವ್ರಿಗೆ ನಾವು ಕೇವಲ ಅನ್ನಿಸ್ತೀವಿ ಕೆಲವರಿಗೆ, ಮತ್ತಿನ್ನು ಕೆಲವ್ರಿಗೆ ನಾವು ಖುಷಿ ಅನ್ನಿಸ್ತೀವಿ, ನಾವು ತುಂಬ ಇಂಪಾರ್ಟೆಂಟ್ ವ್ಯಕ್ತಿ ಆಗ್ತೀವಿ. ಆಗ ಕೇವಲವಾಗಿ ಕಂಡವರನ್ನು ನೀವು ಕಡೆಗಣಿಸಿ ನಿನ್ನಲ್ಲೇ ಖುಷಿ ಪಡುವರನ್ನ ನಾವು ಪರಿಗಣಿಸ್ತಾ ಹೋಗಬೇಕು. ಅದರಿಂದ ಯಾವುದನ್ನು ನಿರೀಕ್ಷೆ ಇಟ್ಟು ಅವ್ರು ಹಾಗಿರಲಿ ಹೀಗಿರಲಿ ಅಂತ ನಿನ್ನ ತಕ್ಕಡಿಯಲ್ಲಿ ನೀನು ತೂಗಬೇಡ, ನಿನ್ನದೇ ಆದ ಒಂದು ಸೀಮಿತ ನೋಟದಲ್ಲಿ ನೀನು ನೋಡಬೇಡ ಅನ್ನೋದನ್ನು ವಿಶಾಲವಾಗಿ ನೋಡು. ಪ್ರಪಂಚದಲ್ಲಿ ಎಷ್ಟು ಜನ ಇದ್ದಾರೋ ಅಷ್ಟು ಥರದ ಜನ ಇದ್ದಾರೆ, ಅಷ್ಟು ಮೆಂಟಾಲಿಟಿ ಅವರಲ್ಲಿ ಯೋಚನೆಯನ್ನು ಮಾಡ್ತಾರೆ. ಹಾಗೆಯೇ ನಾವು ಇದನ್ನು ಒಂದೇ ದಿನಕ್ಕೆ ಬರ್ತಕ್ಕಂಥದ್ದಲ್ಲ, ಇದು ಬೆಳಕನ್ನು ಕಾಣಲಿಕ್ಕೆ ನಾವು ರಾತ್ರಿ ಇಡೀ ಕಾಯಬೇಕಲ್ವ? ಹಾಗೇನೆ ಸಂತೋಷ ಕಾಣಬೇಕು ಅಂದರೂ ನೀವು ಕಷ್ಟಗಳನ್ನು ಎದುರಿಸಲೇಬೇಕು. ನಾವು ಕೂಡ ಇಲ್ಲಿ ಮನುಷ್ಯ ಎಲ್ಲವನ್ನೂ ಕಲ್ತಿದ್ದಾನೆ. ನೀರಿನಂತೆ ಮೀನಿನಲ್ಲಿ ಈಜಬಲ್ಲ, ಗಾಳಿನಲ್ಲಿ ಹಕ್ಕಿಯಂತೆ ಹಾರಬಲ್ಲ. ಆದರೆ ಒಂದೇ ಒಂದು ಮಿಸ್ ಆಯ್ತಾ ಇರೋದಿಲ್ಲಿ, ಮನುಷ್ಯನಂತೆ ಜೀವಿಸೋದು ಮಾತ್ರ ಅವನಿಗೆ ಕಷ್ಟ ಆಗ್ತಾ ಇದೆ. ಯಾಕೆಂದರೆ ಮನುಷ್ಯ ಮನುಷ್ಯರನ್ನೇ ಪ್ರೀತಿಸ್ತಕ್ಕಂಥ ಸ್ಥಿತಿ ಇಲ್ಲ, ಪ್ರತಿಯೊಬ್ಬರಲ್ಲೂ ಬೇಗ ನಾವು ದ್ವೇಷವನ್ನು ಕಾಣ್ತಾ ಇದ್ದೀವಿ. ಆದ್ದರಿಂದ ನಮ್ಮ ಸಂತೃಪ್ತಿಗಾಗಿ ಒಳ್ಳೆ ಕೆಲಸ ನಾವು ಮಾಡ್ತಾ ಹೋಗೋಣ. ಜನರು ಗುರ್ಸೋದು ನಮಗೆ ಬೇಕಿಲ್ಲ. ದೇವರಲ್ಲೂ ದೇವ್ ದೋಷ ಹುಡುಕ್ತಾರೆ ಅಂದರೆ ಅವ್ರು ಮನುಷ್ಯರ ಯಾವ ಲೆಕ್ಕ ಅವರಿಗೆ? ಶಿವ ಅಂದರೆ ವೈಷ್ಣವರು ಎಷ್ಟು ತಪ್ಪುಗಳನ್ನು ಹುಡುಕ್ತಾರೆ. ಹಾಗೆಯೇ ದ್ವೈತ, ಅದ್ವೈತ, ವಿಶಿಷ್ಟ ಅದ್ವೈತರಿಗೆ ಒಂದೊಂದು ಪಂಗಡ ಕಂಡ್ರೆ ಆಗಲ್ಲ ಅವರಿಗೆ, ಶೈವರಿಗೆ ವೈಷ್ಣವರು ಕಂಡಾಗಲ್ಲ. ಹೀಗೆ ಹಾಗೆ ದೇವ್ರುಗಳಲ್ಲೇ ಹೀಗೆ ಎಷ್ಟೊಂದು ಭಿನ್ನ, ಎಷ್ಟೊಂದು ದೋಷಗಳನ್ನು ಕಂಡುಹಿಡಿದವರು ಮನುಷ್ಯರಲ್ಲಿ ಅವರಿಗೆ ಯಾರು ಸರಿಯಾಗಿ ಇರ್ಲಿಕ್ಕೆ ಸಾಧ್ಯ? ಅದರಿಂದ ನಮ್ಮ ನೆಮ್ಮದಿಯನ್ನು ಹಾಳಾಗಲಿಕ್ಕೆ ನಾವು ಸುಳ್ಳು ಅಷ್ಟೇ ಅಲ್ಲ, ಕೆಲವೊಂದು ಸತ್ಯಗಳನ್ನು ಕೂಡ ನಾವು ಮುಚ್ಚಿಡಬಾರ್ದು. ಸತ್ಯಗಳು ಯಾವತ್ತಿದ್ರೂ ಹೊರಗೆ ಬರುತ್ತೆ, ಆದರೆ ಮುಚ್ಚಿಟ್ಟಿದ್ರಿಂದ ಕೆಲವೊಂದು ದುಷ್ಪರಿಣಾಮಗಳು ಉಂಟಾಗುತ್ತೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಪ್ರಯತ್ನಿಸಬೇಕು. ಹೀಗೆ ಬದುಕಲ್ಲಿ ನಂಬಿಕೆಯಿಂದ, ನಿರೀಕ್ಷೆ ಇಲ್ಲದೆ ನಾವು ಸದಾ ಹರಿಯುವ ನೀರಿನಂತೆ ಬದುಕ್ತಾ ಹೋಗಬೇಕು. ಎಲ್ಲ ಸಾಧನೆಗಿಂತ ಮನುಷ್ಯನಾಗಿ ಬದುಕೋದು ಮುಖ್ಯ, ದೇವ ಮಾನವನಾಗೋದು ಮುಖ್ಯ. ನಮ್ಮಲ್ಲೇ ದೇವರನ್ನು ಹುಡುಕೋದು, ನನ್ನಲ್ಲಿರುವ ದೇವರನ್ನು ಬೇರೆಯವರಲ್ಲೂ ನಾವು ಹುಡುಕೋದು ಮುಖ್ಯ ಆಗಿರುತ್ತೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಯತ್ನ ಪಡೋಣ. ಧನ್ಯವಾದಗಳು.